Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು S S L C annual exam ಎರಡು ಸಾವಿರದ ಇಪ್ಪತ್ತೈದರ ಒಂದು ಆ್ಯನ್ಯುವಲ್ ಪರೀಕ್ಷೆಯ ಒಂದು ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳು, ಈಗಾಗಲೇ ನೀವು ಈ ಪರೀಕ್ಷೆಯ ಬಿಡಿಸಿದ್ದೀರಿ. ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಈಗಾಗಲೇ ಈ ಪತ್ರಿಕೆಯನ್ನು ಬಿಡಿಸಿದ್ದೀರಿ ನೀವು. ಈ ಬಿಡಿಸಿದಂಥ ಪತ್ರಿಕೆ ಕೀ ಆನ್ಸರ್ಗಳು ಯಾವ ರೀತಿ ಇದ್ದಾವೆ ಅಂತ ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಈಗ ನೀವು ನೋಡಿದ್ರೆ ಮೊದಲಿಗೆ ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ, ಎಂಟು ಪ್ರಶ್ನೆಗಳು ನಿಮ್ಗೆ ಗೊತ್ತಿದ್ದಂತೆ. ಒಂದನೇದೇ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಪ್ರಶ್ನೆಗಳಂತೂ ಗೊತ್ತಿದೆ. ಓಕೆ, ಇಲ್ಲಿ ಒಂದನೇ ಕ್ವಶನ್ ನೀವು ಅಬ್ಸರ್ವ್ ಮಾಡಿದ್ರೆ ಎರಡು ಮತ್ತು ಮೂರರ ಲಸ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳು. ಎರಡು ಮತ್ತು ಮೂರರ ಎರಡು ಅವಿಭಾ ಅವಿಭಾಜ್ಯ ಸಂಖ್ಯೆ ಆಗಿದ್ದರಿಂದ ಅವೆರಡನ್ನು ಮಲ್ಟಿಪ್ಲೈ ಮಾಡಿರಿ, ಎರಡು ಮೂರಲೆ ಆರು ಆಗ್ತದೆ. ಹಾಗಾಗಿ ಅದರ ಲಸ ಎಷ್ಟು? ಆಪ್ಷನ್ ಡಿ ನಮಗೆ ಸರಿ ಉತ್ತರ ನೋಡಿ ವಿದ್ಯಾರ್ಥಿಗಳು. ಆಪ್ಷನ್ ಡಿ ಯಾವುದು ಆರು ಏನದಲ್ಲ ಅದು ಸರಿ ಉತ್ತರ. ನೆಕ್ಸ್ಟು ಎರಡನೇ question, A one X plus B one Y plus C one equal to zero ಮತ್ತು A two X plus B two Y plus C two equal to zero ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡು ಐಕ್ಯಗೊಂಡಾಗ ಸರಿಯಾದ ಸಂಬಂಧ ಯಾವುದು ಅಂತ. ರೇಖೆಗಳು ಐಕ್ಯಗೊಂಡ್ರೆ ಏನಾಗಿರ್ತವೆ? ಯಾವುದು ಅನುಪಾತ ನೋಡಿ, A one by A two equal to B one by B two equal to C one by C two. ಇದು A one by A two is not equal to B one by B two ಇದೆ. ಇಲ್ಲಿ ರೇಖೆಗಳೇನಾಗಿರ್ತವೆ? ಛೇದಿಸಿರ್ತವೆ. ಇಲ್ಲಿ ರೇಖೆಗಳು ಸಮಾಂತರವಾಗಿರ್ತವೆ. ಇಲ್ಲಿ ರೇಖೆಗಳು ಸಹ ಛೇದಿಸಿರ್ತವೆ. ಇಲ್ಲಿ ನೋಡಿ, ಆಪ್ಷನ್ ಎ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು, ಇದು ಕರೆಕ್ಟ್ ಆನ್ಸರು. ಇಲ್ಲಿ ಆಪ್ಷನ್ ಕ್ವಶನ್ ನಂಬರ್ ತ್ರೀ ನೀವು ನೋಡಿದ್ರೆ ಈ ಕೆಳಗಿನಲ್ಲಿ ವರ್ಗ ಸಮೀಕರಣ ಅಂತ ಕೇಳಿದ್ದಾನೆ. ವರ್ಗ ಸಮೀಕರಣ ಅಂದರೆ ಯಾವುದು? ಆಪ್ಷನ್ ಎ ಎನಲ್ಲಿ X cube minus six X ಇದೆ. ಇಲ್ಲಿ ಘಾತ ಮೂರು ಇರೋದ್ರಿಂದ ವರ್ಗ ಸಮೀಕರಣ ಅಲ್ಲ, ನಮಗೆ ಘಾತ ಎರಡು ಇರಬೇಕು. ಇದು P of X equal to X square plus seven X ಇದೆ, ಇದು ಬಹುಪದೋಕ್ತಿ ಆಗ್ತದೆ. Three X equal to nine ಇದು ರೇಖಾತ್ಮಕ ಸಮೀಕರಣ ಅದ. X square plus three X plus four equal to zero ಇದೆ ನೋಡಿ, ಇದು ವರ್ಗ ಸಮೀಕರಣ ಆಗ್ತದೆ. ಅಂದರೆ ಆಪ್ಷನ್ ಡಿ ನಮಗೆ ಸರಿ ಉತ್ತರ. ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಿದ್ರೆ ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಅಂತ ಕೇಳ್ತಾನೆ. ಸಮರೂಪ ಆಗಿರ್ಬೇಕಾದ್ರೆ ಆಕಾರ ಸೇಮ್ ಇರಬೇಕು. ಅಂದರೆ ಆಪ್ಷನ್ ಎ ನೋಡಿ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು, ಬಿ ವರ್ಗ ಮತ್ತು ಆಯತ, ವರ್ಗ ಮತ್ತು ವಜ್ರಾಕೃತಿ, ಯಾವುದೇ ಎರಡು ತ್ರಾಪಿಜ್ಯಗಳು ಅಂತ ಹೇಳ್ತಾನೆ. ಆಪ್ಷನ್ ಎ ಯಾವುದೇ ಎರಡು ಸಮಬಾಹು ತ್ರಿಭುಜಗಳೇನಾಗಿರ್ತಾವೆ, ಸಮರೂಪ ಆಕೃತಿ ಆಗಿರ್ತಾವೆ ಅಂತ ನೀವು ಹೇಳ್ಬೋದು. ಆಪ್ಷನ್ ಇದು ಕ್ವಶನ್ ನಂಬರ್ ಫೈವ್, ತ್ರಿಜ್ಯ ಆರು ಮಾನಗಳಿರುವ ಒಂದು ಗೋಳದ ಘನಫಲ ಅಂತ ಕೇಳಿದ್ದಾನೆ. ಗೋಳದ ಘನಫಲದ ಸೂತ್ರ ಗೊತ್ತಿರಬೇಕು ನೀವು. ಇಲ್ಲಿ four by three pi R cube ಘನಮಾನ ನೋಡಿ, ಇದು ನಮಗೆ ಗೋಳದ ಘನಫಲ ಕಂಡುಹಿಡಿಯುವಂಥ ಸೂತ್ರದ. ನೆಕ್ಸ್ಟು ಸಿಕ್ಸ್ತ್ ಕ್ವಶನ್ ನೋಡಿ, ಮೂಲ ಬಿಂದುವಿನಿಂದ P of X comma Y ಬಿಂದುವಿಗಿರುವ ದೂರ square root of X square plus Y square ಎಲ್ಲಿದೆ ಅಂತ ನೋಡಿ. ಓಕೆ, ಆಪ್ಷನ್ ಸಿ ಇದೆ ನೋಡಿ, square root of X square plus Y square ಇದು ಮೂಲ ಬಿಂದುವಿನಿಂದ ಇರುವಂಥ ದೂರ. ವಿದ್ಯಾರ್ಥಿಗಳು, ಇದು ಪ್ರಿಪರೇಟರಿ ಎಕ್ಸಾಮ್ನಲ್ಲಿ ಕೇಳಿದ ಥರನೇ ಕೆಲವು ಕ್ವಶನ್ಗಳನ್ನು ರಿಪೀಟ್ ಆಗಿದ್ದಾವೆ ನೋಡಿ. ಸರಿ, ಈಗ ನೀವು ನೋಡಿದ್ರೆ ಸೆವೆಂತ್ ಕ್ವಶನ್ ನೋಡಿ, minus one minus three minus five ಈ ಸಮಾಂತರ ಶ್ರೇಣಿ ಸಾಮಾನ್ಯ ವ್ಯತ್ಯಾಸ ಕೇಳಿದ್ದಾನೆ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಏನು ಮಾಡ್ಬೇಕು ನೀವು? A two minus A one ಮಾಡ್ತೀರಾ. ಎ ಟು ಎಷ್ಟಿದೆ ನೋಡಿ, ಮೈನಸ್ ತ್ರೀ ಇದೆ. Minus three minus of A one ಅಂದ್ರೆ ಮೈನಸ್ ಒಂದಿದೆ. ಈ ರೀತಿ ಬಿಡಿಸ್ಬೇಕಿದು. Minus three minus into minus ಏನಾಗ್ತದೆ? ಪ್ಲಸ್ ಒಂದು. ಮೂರರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು? ಮೈನಸ್ ಎರಡು ನೋಡಿ. ಅಂದರೆ ಡಿ ಆಪ್ಷನ್ ಯಾವುದು? ಸೆವೆಂತ್ ಆಪ್ಷನ್. ಈಗ ಮೈನಸ್ ಟು ಇಲ್ಲಿದೆಯಲ್ಲ, ಆ ಆಪ್ಷನ್ ಸಿ ನಮಗೆ ಸರಿ ಉತ್ತರ ವಿದ್ಯಾರ್ಥಿಗಳು.
ನೆಕ್ಸ್ಟ್ ನೀವು ಏಯ್ತ್ ಕ್ವಶನ್ ಅಬ್ಜೆಕ್ಟಿವ್ನಲ್ಲಿ ನೋಡಿದ್ರೆ ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು ಎ ಪಿ ಬಿ ಕಂಸದ ಉದ್ದ ಫೋರ್ ಪೈ ಸೆಂಟಿಮೀಟರ್ ಆಗಿದೆ. ಕಂಸದ ಉದ್ದ ಒ ಬಿ ಒಂಬತ್ತು ಸೆಂಟಿಮೀಟರ್ ಆದರೆ ತೀಟಾ ಕೋನದ ಅಳತೆ ಕೇಳಿದ್ದಾನೆ. ಅಂದರೆ ಒ ಬಿ ಇದು ತ್ರಿಜ್ಯ ಕೊಟ್ಟಿದ್ದಾನೆ, ಇಲ್ಲಿ ಕಂಸದ ಉದ್ದ ಎ ಪಿ ಬಿ ಎಷ್ಟು ಕೊಟ್ಟಿದ್ದಾನೆ, ಫೋರ್ ಪೈ ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಈ ತೀಟಾ ಎಷ್ಟಾಗ್ತದೆ ಅಂತ ಕೇಳಿದ್ದಾರೆ. ತೀಟಾ ಕೋನದ ಅಳತೆ ಕಂಡುಹಿಡಿಯಬೇಕಾದ್ರೆ ನಮಗೆ ಕಂಸದ ಉದ್ದ ಸೂತ್ರ ಏನಿದೆ, ಕಂಸದ ಉದ್ದ is equal to theta by three sixty into pi r, two pi r ಇದೆಯಲ್ಲ, ಟೂ ಪೈ ಆರ್ ಇದೆ ನೋಡಿ. ಈ ಸೂತ್ರವನ್ನು ಬಳಸ್ಕೊಂಡ್ರೆ ನಮ್ಮ ಕಂಸದ ಉದ್ದ ಕೊಟ್ಟಿದ್ದಾನೆ ಎಷ್ಟು, ಫೋರ್ ಪೈ, ಫೋರ್ ಪೈ ಇಲ್ಲಿ ಬರೆಯೋಣ. ಓಕೆ, ತೀಟಾ ಕಂಡುಹಿಡಿಯಬೇಕಾದ್ರೆ ನೋಡಿ four pi four pi equal to ಏನು ಬರೀರಿ ಇಲ್ಲಿ, theta by three sixty. Theta ಕಂಡುಹಿಡಿಯಬೇಕಾಗಿದೆ two into pi ಹಾಗೆ ಬರೀರಿ, ಇಂಟು ತ್ರಿಜ್ಯ ನಮಗೆ ಗೊತ್ತಿದೆ ಆರ್ ಎಷ್ಟದು, ಒ ಬಿ ಇದು ತ್ರಿಜ್ಯ ಅಂತ, ಹಾಗಾಗಿ ಒಂಬತ್ತು ಸೆಂಟಿಮೀಟ್ರಲ್ಲಿ ಬರ್ಕೊಳ್ಳೋಣ. ಓಕೆ, ಬರ್ಕೊಂಡಿದ್ದು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ, four pi into three sixty is equal to theta, ಇದು ಡಿವೈಡೆಡ್ ಬೈ ಮಾಡಿರಿ ಟೂ ಪೈ, ಒಂಬತ್ತರಲ್ಲಿ ಹದಿನೆಂಟು ಮಾಡೋಣ, ಒಂಬತ್ತರಲ್ಲಿ ಹದಿನೆಂಟು ಪೈ ಆಯಿತು, ಪೈ ಪೈ ಕ್ಯಾನ್ಸಲ್ ಆಯಿತು, ಹದಿನೆಂಟು ಒಂದಲೇ ಹದಿನೆಂಟು ಎರಡಲೇ ಮೂವತ್ತಾರು, ಟ್ವೆಂಟಿ ಆಯಿತು. ಟ್ವೆಂಟಿ ಇಂಟು ಫೋರ್ಟಿ ಮಾಡಿದ್ರೆ ಏಯ್ಟಿ ಡಿಗ್ರಿ, ಅಂದರೆ ತೀಟಾ ಈಕ್ವಲ್ ಟು ಎಷ್ಟು ಬರ್ತದೆ ವಿದ್ಯಾರ್ಥಿಗಳಲ್ಲಿ, ಏಯ್ಟಿ ಡಿಗ್ರಿ ಆಗ್ತದೆ ನೋಡಿರಿ. ಹೌದು, ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. ಈ ರೀತಿ ಅದನ್ನು ಬಿಡಿಸ್ಬೇಕು ನೀವು. ಅಂದರೆ ಅಬ್ಜೆಕ್ಟಿವ್ ಇಲ್ಲಿ ಎಂಟು ಪ್ರಶ್ನೆಗಳಾದವು. ಈಗ ನೈನ್ತ್ ಕ್ವಶನ್ ಅಂದರೆ ಒಂದು ಅಂಕದ ಪ್ರಶ್ನೆ ಎಂಟು ಇರ್ತವೆ, ಬಿಡಿಸಿದ್ದೀರಾ. ನೈನ್ತ್ ಕ್ವಶನ್ ನೋಡಿ ನೀವು, ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೀ. ರೇಖಾತ್ಮಕ ಬಹುಪದೋಕ್ತಿ ಡಿಗ್ರಿ ಎಷ್ಟು ಹೇಳ್ರಿ, ಡಿಗ್ರಿ ಒಂದು, ಒಂದು ಇರುವಂಥ ಬಹುಪದೋಕ್ತಿ ಅಥವಾ ಮಹತ್ತಮ ಘಾತ ಒಂದಿತ್ತು ಅಥವಾ ಡಿಗ್ರಿ ಒಂದಿದ್ದರೆ ಅದು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಈಗ ನೋಡ್ಬೋದು ವಿದ್ಯಾರ್ಥಿಗಳು ಟೆಂತ್ ಕ್ವಶನ್ನು, ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಅಂತ ಹೇಳಿದ್ದಾನೆ. ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ ಹೇಳಿ ವಿದ್ಯಾರ್ಥಿಗಳೇ, ಸಿಕ್ಸ್ ಎ ಸ್ಕ್ವೇರ್ ಇದೆ ನೋಡಿ. ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಸಿಕ್ಸ್ ಎ ಸ್ಕ್ವೇರ್ ಅಂತ ಬರೀಬೇಕು. ಇಲ್ಲೇ ಒಂದು ಕ್ವಶನ್ ನೋಡಿರಿ, ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನು ಬರೆಯಿರಿ ಅಂತ ಹೇಳ್ತಾನೆ. ಇದು ವರ್ಗಾಂತರ ಕೋಷ್ಟಕ ನೋಡ್ರಿ, ಇಲ್ಲಿ ವರ್ಗಾಂತರ ಯಾವುದು, ಬಹುಲಕ ಇರುವಂಥ ವರ್ಗಾಂತರ ಬೇಕಾಗಿದೆ ಅಂದರೆ ಬಹುಲಕ ಅಂದರೆ ಯಾವುದು, ಅತಿ ಹೆಚ್ಚಿನ ಆವೃತ್ತಿ ಯಾವುದು, ಎಂಟಿದೆ ನೋಡಿ ವಿದ್ಯಾರ್ಥಿಗಳು. ಎಂಟು ಇರುವಂಥ ಬಹುಲಕ ಇರುವಂಥ ವರ್ಗಾಂತರ ಯಾವುದಂದ್ರೆ ತ್ರೀ ಟು ಸಿಕ್ಸ್ ಇದೆ ನೋಡಿ, ತ್ರೀ ಟು ಸಿಕ್ಸ್ ಅಂತ ಬರಿಬೇಕು. ಇಲ್ಲಿ ತ್ರೀ ಟು ಫೈವ್ ಇದೆ ಹೌದಾ. ಬಹುಲಕ ಇರುವಂಥ ವರ್ಗಾಂತರ ಯಾವುದಂದ್ರೆ ತ್ರೀ ಟು ಫೈವ್ ಅಂತ ಬರೀರಿ. ಸರಿ, ನೆಕ್ಸ್ಟ್ ಟ್ವೆಲ್ತ್ ಕ್ವಶನ್ ನೋಡ್ರಿ, ಒಂದು ಅಸಂಭವ ಘಟನೆ ಸಂಭವನೀಯತೆಯನ್ನು ಬರೆಯಿರಿ ಅಂತೇಳಿ. ಅಸಂಭವ ಘಟನೆ ಸಂಭವನೀಯತೆ ಏನಾಗಿರುತ್ತೆ ವಿದ್ಯಾರ್ಥಿಗಳೇ, ಸೊನ್ನೆ ಆಗಿರುತ್ತೆ ನೋಡಿರಿ. ಉತ್ತರ ಅಲ್ಲಿ ಇಲ್ಲಿ ಏನು ಬರೀರಿ, ಸೊನ್ನೆ ಅಂತ ಬರೀಬೇಕು. ಅಸಂಭವ ಘಟನೆ ಸಂಭವನೀಯತೆ ಸೊನ್ನೆ. ನೆಕ್ಸ್ಟ್ ತರ್ಟೀನ್ ಕ್ವಶನ್ ನೋಡಿದ್ರೆ two x plus three y minus nine equal to zero ಮತ್ತು three x plus two y minus five minus six equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಕೇಳಿದ್ದಾನೆ. ಯಾವ ರೀತಿ ಬಿಡಿಸ್ತಾರೆ ಇದರಲ್ಲಿ ಆನ್ಸರ್ನಲ್ಲಿ ನೀವು ಎ ಒನ್ ಅನುಪಾತವನ್ನು ಹೋಲಿಸ್ಬೇಕು. A one by A two, B one by B two ಮಾಡಿದ್ರೆ A one by A two ಮಾಡಿದ್ರೆ ಎ ಒನ್ ಎಷ್ಟಿದೆ ನೋಡಿ, ಎರಡಿದೆ.
ಎ ಟು ಎಷ್ಟಿದೆ ನೋಡಿರಿ, ಮೂರು, ಟೂ ಬೈ ತ್ರೀ ಆಯಿತು. ಈಗ B one by B two ನಾವು ಹೋಲಿಕೆ ಮಾಡಿದ್ರೆ ಬಿ ಒನ್ ಎಷ್ಟಿದೆ ನೋಡಿ, ತ್ರೀ ಇದೆ, ಬಿ ಟು ಎಷ್ಟಿದೆ ನೋಡಿ, ಟೂ ಇದೆ. Three by two, two by three ಎರಡು ಸಮಾನ ಅಲ್ವಲ್ಲ. A one by A two is not equal to B one by B two ಆಗುತ್ತೆ. ಹಾಗಾಗಿ ಏನು ಸಮೀಕರಣ ಜೋಡಿ ಎಷ್ಟು ಪರಿಹಾರಗಳು ಹೊಂದಿದೆ ಅಂತ ಕೇಳಿದ್ರೆ ಎಷ್ಟು ಪರಿಹಾರ ಹೊಂದಿರುತ್ತೆ ಹೇಳ್ರಿ ಅಂದರೆ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಬರೀರಿ. ಇದಕ್ಕೆ ಒಂದು ಪರಿಹಾರ ಅಂತ ಬರೆದ್ರು ಸಾಕಾಗುತ್ತೆ. ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಬರೆದ್ರು ನಿಮಗೆ ಸರಿ ಉತ್ತರ. ಓಕೆ ವಿದ್ಯಾರ್ಥಿ, ಈಗ ಫೋರ್ಟೀನ್ ಕ್ವಶನ್ ನೀವು ನೋಡಿದ್ರೆ ಕೊಟ್ಟಿರುವ ನಕ್ಷೆಯಲ್ಲಿ y is equal to P of x ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಹೇಳಿದಾನೆ. ಶೂನ್ಯತೆ ಬರೀಬೇಕಾದ್ರೆ ಆಗ ಲಾಸ್ಟ್ ನೀವು ನೋಡಿದ್ರಲ್ಲ ಯಾವುದರಲ್ಲಿ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಇದೇ ಥರ ಕೊಟ್ಟಿದ್ನಲ್ಲ, ಶೂನ್ಯತೆ ಅಂದರೆ ಈ ಗ್ರಾಫ್ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಇದು ಇದು ಸ್ಪರ್ಶಿಸಿದೆ ನೋಡಿ, ಎರಡು ಬಾರಿ. ಹಾಗಾಗಿ ಶೂನ್ಯತೆಗಳ ಸಂಖ್ಯೆ ಎಷ್ಟು, ಎರಡು ಅಂತ ಬರೀರಿ. ಶೂನ್ಯತೆಗಳ ಸಂಖ್ಯೆ ಶೂನ್ಯತೆಗಳೆಷ್ಟು, ಎರಡು ಅಂತ ಬರೀಬೇಕು ವಿದ್ಯಾರ್ಥಿಗಳೇ. ಎರಡು ಶೂನ್ಯತೆಗಳನ್ನು ಹೊಂದಿದೆ ಇದು. ಯಾವ ಶೂನ್ಯತೆ ಅಂತ ಬರೆದು ಬರಿಬೋದು. ಬಹುಪದಕ್ಕೆ ಶೂನ್ಯತೆ ಬರೀರಿ ಅಂದ್ರೆ ಎರಡು ಶೂನ್ಯತೆ ಅಂತ ಬರೋದು ಯಾವುದು ಯಾವ ಅಕ್ಷರದಲ್ಲಿ ಚ ಟಚ್ ಆಗಿದೆ ನೋಡಿ, ಇಲ್ಲಿ ಮೈನಸ್ ಒಂದು, ಇಲ್ಲಿ ಫೋರ್ ಅಂತಲೂ ಬರಿಬೋದು. ಶೂನ್ಯತೆಗಳ ಸಂಖ್ಯೆ ಎರಡು, ಯಾವಂದರೆ ಮೈನಸ್ ಒನ್ ಮತ್ತು ಫೋರ್, ಈ ರೀತಿ ಬರೆದ್ರೆ ಸಾಕು. ಈಗ ಸೆಕ್ಸ್ ಸಿಕ್ಸ್ಟೀನ್ ಕ್ವಶನ್ ನೋಡಿ, ಕೊನೆಯ ಒಂದು ಅಂಕದ ಪ್ರಶ್ನೆ ಇದು. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆ ನಿರ್ಧಾರಕ ಗುಣವನ್ನು ಬರೆಯಿರಿ ಅಂತ. ನಿರ್ಧಾರಕ ಗುಣ ಬರೀಬೇಕಾದ್ರೆ ಏನು ಕೊಟ್ಟಿದ್ದಾರೆ ಅಂತ ನೀವು ಅಬ್ಸರ್ವ್ ಮಾಡಿ ಬರೆದ್ರೆ ಸಾಕು. ಏನು ಬಾಹು ಕೊಟ್ಟಿದ್ದಾರೆ ತಾನೆ, ಈ ತ್ರಿಭುಜದ ಎ ಬಿ ಸಿ ತ್ರಿಭುಜದಲ್ಲಿ ಮೂರು ಬಾಹುಗಳ ಅಳತೆ ಕೊಟ್ಟಿದ್ದಾರೆ, ಪಿ ಕ್ಯೂ ಆರ್ನಲ್ಲಿ ಮೂರು ಬಾಹುಗಳ ಅಳತೆ ಕೊಟ್ಟಿದ್ದಾರೆ. ಹಾಗಾಗಿ ಏನಂತ ಬರಿಬೋದು, ಯಾವ ನಿಯಮ ನಿರ್ಧಾರಕ ಗುಣ ಅಂತ ಬರಿಬೋದು ಹೇಳಿ ಇಲ್ಲಿ? ವೆರಿ ಗುಡ್. ಬಾಹು ಕೊಟ್ಟಾಗ ಬಾ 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 ನಿರ್ಧಾರಕ ಗುಣ ಅಂತ ಬರೆದ್ರೆ ಸಾಕು ವಿದ್ಯಾರ್ಥಿಗಳೇ. ನಿರ್ಧಾರಕ ಗುಣ ಅಂತ ನೀವು ಇಷ್ಟು ಬರೆದ್ರೆ ಒಂದು ಅಂಕದ ಹದಿನಾರು ಪ್ರಶ್ನೆಗಳಿಗೆ ಆನ್ಸರ್ ಆಗ್ತಾವೆ ನೋಡಿ. ಓಕೆ, ಭಾಳ ತುಂಬ ಈಸಿ ಇದೆ ಕ್ವಶನ್ ಪೇಪರು, ಭಾಳ ಸುಲಭವಾಗಿದೆ. ಪ್ರಿಪ್ರೇಟರಿಯಲ್ಲಿ ಕೇಳಿರುವಂಥ ಪ್ರಶ್ನೆಗಳೇ ಹೆಚ್ಚು ರಿಪೀಟ್ ಆಗಿದ್ದಾವೆ ವಿದ್ಯಾರ್ಥಿಗಳೇ. ಇವು ಭಾಳ ಸುಲಭವಾಗಿ ಬಿಡಿಸಿದ್ರೆ ಅಂತ ನಾನು ಅನ್ಕೋತೀನಿ. ಈಗ ಮುಂದಿನ ವೀಡಿಯೋದಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಎರಡು ಅಂಕದ ಪ್ರಶ್ನೆಗಳಿಗೆ ಆನ್ಸರ್ ಬಿಡಿಸೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಈ ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.